Republic Kannada, ಇದು ನಿಮ್ಮ ಧ್ವನಿ.
ನಮಸ್ಕಾರ, Mahabharata ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitha ranganath. ನಿನ್ನೆ ಕೂಡ Mahabharata ಕಾರ್ಯಕ್ರಮದಲ್ಲಿ ಧಾರವಾಡದ ಕರ್ನಾಟಕ ವಿವಿಯ ಪಠ್ಯದಲ್ಲಿ ಆದ ಎಡವಟ್ಟಿನ ಬಗ್ಗೆ ವಿಸ್ತೃತವಾಗಿ ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚಿಕೊಂಡಿದ್ವಿ. Republic Kannada ಈ ವಿಚಾರವಾಗಿ ನಿರಂತರವಾಗಿ ವರದಿ ಪ್ರಸಾರ ಮಾಡಿದ ಮೇಲೆ ಪಠ್ಯದಿಂದ, ಅಂದ್ರೆ textbook ನಿಂದ ಆ ವಿವಾದಿತ ಪಾಠವನ್ನ ಕೈ ಬಿಡುವ ನಿರ್ಧಾರಕ್ಕೆ ವಿವಿ ಬಂದಿದೆ. ಬೇಸಿಕ್ ಪ್ರಶ್ನೆ, ಇಂಥ ವಿಚಾರಗಳನ್ನ ಮೊಟ್ಟ ಮೊದಲನೇದಾಗಿ ಮಕ್ಕಳು ಕಲಿಯುವ ಪುಸ್ತಕದ ಒಳಗೆ ಬರ್ಲಿಕ್ಕೆ ಬಿಟ್ಟವರು ಯಾರು, ಯಾವ ಉದ್ದೇಶಕ್ಕೆ? ನವೆಂಬರ್ ಅಲ್ಲಿಂದ ಪ್ರಾರಂಭವಾಗಿ ಜಾನ್ವರಿ ತನಕ ಈವರೆಗೂ ಸರಿಸುಮಾರು 3-4 ತಿಂಗಳು ಇದೇ ಪಠ್ಯವನ್ನ ಬೋಧನೆ ಮಾಡಲಾಗಿದೆ. ಮಕ್ಕಳು ಪಾಠ ಕೂಡ ಕೇಳಿದ್ದಾರೆ ಇದೇ ವಿಚಾರವನ್ನ. ಇದೀಗಿನ್ನೇನ್ ಪರೀಕ್ಷೆ ಕೂಡ ಬರೆಯೋಕೆ ದಿನಾಂಕ ಸನ್ನಿಹಿತವಾಗಿತ್ತು. ಅಂದ್ರೆ ಈಗ ಪಠ್ಯದಿಂದ ನಾವು ಕೈ ಬಿಟ್ಟಿದ್ದೀವಿ ಅಂತ ಹೇಳೋ ಮೂಲಕ ತೇಪೆ ಸಾರುವ ಕೆಲಸ ಆಗ್ತಾ ಇದೆಯಾ? ಡ್ಯಾಮೇಜ್ ಕಂಟ್ರೋಲ್ ಮಾಡೋ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆಯಾ? ಬೇಸಿಕಲಿ ಡ್ಯಾಮೇಜೇ ಆಗ್ಬಾರ್ದಾಗಿತ್ತು. ಅದು ಮಕ್ಕಳ ಭವಿಷ್ಯದ ವಿಚಾರ, ಮಕ್ಕಳ ಭವಿಷ್ಯವನ್ನ ಅವರ ವ್ಯಕ್ತಿತ್ವವನ್ನ ರೂಪಿಸುವಂತಹ ಪಠ್ಯದ ವಿಚಾರ. ಈ ಪಠ್ಯದ ವಿಚಾರದಲ್ಲೂ ಕೂಡ ಐಡಿಯಾಲಜಿಗಳನ್ನ, ತಮ್ಮ ಮನಸ್ಸೋ ಇಚ್ಛೆ ಐಡಿಯಾಲಜಿಗಳನ್ನ ತುರುಕುವ ಕಾರ್ಖಾನೆಯಾಗಿದೆಯಾ ವಿವಿಗಳು? ವಿಶ್ವವಿದ್ಯಾಲಯಗಳು ಅಂತಂದ್ರೆ ಭವಿಷ್ಯದ ಪ್ರಜೆಗಳ ಮಾನಸಿಕತೆಯನ್ನ ರೂಪಿಸುವ ಕೇಂದ್ರಗಳಾಗಬೇಕು. ಅದರ ಬದಲಾಗಿ ಈ ಐಡಿಯಾಲಜಿಗಳನ್ನ ತುರುಕುವ, ಹೇರುವ ಫ್ಯಾಕ್ಟರಿ ಆಗಿದೆಯಾ ಅನ್ನೋ ಪ್ರಶ್ನೆಗೆ ಉತ್ತರವನ್ನ ಹುಡ್ಕೋ ಪ್ರಯತ್ನವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡೋಣ. ಕಾರ್ಯಕ್ರಮ ಪ್ರಾರಂಭಕ್ಕೆ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಕೆಟ್ಟು ಬುದ್ಧಿ ಕಲಿತ ಕರ್ನಾಟಕ ವಿವಿ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಮಣಿದ ಯೂನಿವರ್ಸಿಟಿ, ಪಠ್ಯದಿಂದ ದೇಶದ್ರೋಹಿ ಅಜೆಂಡಾ ಡ್ರಾಪ್. ರಾಜ್ಯದಲ್ಲಿ ಸಾಲದ ಶೂಲಕ್ಕೆ ಸರಣಿ ಮರಣ, ದಂಧೆಕೋರರ ಕಾಟಕ್ಕೆ ಬಲಿಯಾದವು 11 ಪ್ರಾಣ. ನಾಳೆ ತುರ್ತು ಸಭೆ ಕರೆದ ಸಿದ್ದರಾಮಣ್ಣ. ಬೆಳಗಾವಿಯಲ್ಲಿ ಬಾಣಂತಿ ಮನೆ ಹರಾಜಿಗಿಟ್ಟ ಪ್ರಕರಣ, Republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತ ಸಚಿವೆ ಹೆಬ್ಬಾಳ್ಕರ್, ಬೀದಿಯಲ್ಲಿ ಮಲಗಿದ್ದ ಕುಟುಂಬಕ್ಕೆ ನೆರವು. ಶ್ರೀರಾಮುಲು ರೆಡ್ಡಿ ಮಧ್ಯೆ ಸಂಧಾನ ಸೂತ್ರ, ರಾಮುಲುಗೆ ಜೋಶಿ ಬೋಧಿಸಿದ್ರ ಒಗ್ಗಟ್ಟಿನ ಮಂತ್ರ, ದೆಹಲಿಗೆ ತೆರಳೋಕೆ ಸಜ್ಜಾದ್ರ ಆಪ್ತ ಮಿತ್ರ. 76ನೇ ಗಣರಾಜ್ಯೋತ್ಸವಕ್ಕೆ ರಾಷ್ಟ್ರ ರಾಜಧಾನಿ ಸಜ್ಜು, ಕರ್ತವ್ಯ ಪಥದಲ್ಲಿ ಭಾರಿ ಭದ್ರತೆ. ದೆಹಲಿಯಿಂದ Republic Kannada ನೇರ ವರದಿ.
ಯಾರಿಗೆಲ್ಲ ಈ ವಿಚಾರದ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ, ಕ್ವಿಕ್ ಆಗಿ ಅವ್ರಿಗೋಸ್ಕರ ಏನಾಯ್ತು ಕರ್ನಾಟಕ ವಿವಿಯಲ್ಲಿ ಎಡವಟ್ಟು ಅನ್ನೋದನ್ನ ಹೇಳ್ಬಿಡ್ತೀನಿ. ಕರ್ನಾಟಕ ವಿವಿಯಲ್ಲಿ ಮೊದಲ ವರ್ಷದ ಪದವಿಯನ್ನ ಕಲಿಯುವ ಮಕ್ಕಳಿಗೆ ಬೆಳಗು 1 ಅನ್ನೋ ಒಂದು textbook ಅನ್ನ ಕೊಡ್ಲಾಗಿದೆ. ಅದೇ textbook ನಲ್ಲಿರುವಂತಹ ಪಾಠವನ್ನ ಕಲಿತು ಪರೀಕ್ಷೆಯನ್ನ ಬರಿಬೇಕು ವಿದ್ಯಾರ್ಥಿಗಳು. ಆ ವಿಚಾರದಲ್ಲಿ ಅಂದ್ರೆ ಬೆಳಗು 1 ಅನ್ನೋ ಒಂದು ಪುಸ್ತಕದಲ್ಲಿ ಭಾರತಾಂಬೆಯ ಚಿತ್ರ ಹಿಂದೂಗಳ ಚಿತ್ರವನ್ನ ಹೋಲುತ್ತೆ, ಹಿಂದೂಗಳ ಮಾತೆ ಭಾರತಾಂಬೆ, ಭಾರತಾಂಬೆಯ ಆ ಚಿತ್ರದಲ್ಲಿ ಇತರೆ ಧರ್ಮ, ಅದರಲ್ಲೂ ಮುಸಲ್ಮಾನರು, ಕ್ರಿಶ್ಚಿಯನ್ನರು, ಜೈನರು, ಸಿಖ್ಖರು ಇವರು ಯಾರೂ ಕೂಡ ಕನೆಕ್ಟ್ ಆಗುವಂತಹ ಅಂಶಗಳಿಲ್ಲ. ಹೀಗಾಗಿ ಭಾರತಾಂಬೆ ಕೇವಲ ಹಿಂದೂ ಮಾತೆ. ಭುವನೇಶ್ವರಿ ದೇವಿ, ಕರ್ನಾಟಕದ ಜನ ಪೂಜಿಸುವಂತಹ ಭುವನೇಶ್ವರಿ ದೇವಿ, ಆಕೆಯನ್ನ ಕೋಮುವಾದಿ ಮಾತೆ ಅಂತ ಹೇಳಿ ಬರೆಯಲಾಗಿದೆ. ಅಯೋಧ್ಯೆ, ಮೆಕ್ಕ ಹೇಗೆ ಮುಸಲ್ಮಾನರಿಗೆ ಒಂದು ಪವಿತ್ರ ಯಾತ್ರಾ ಸ್ಥಳ ಇದೆಯೋ ಅದಕ್ಕೆ ಸಮಾನಾಂತರವಾಗಿ ಮತ್ತೊಂದು ಧಾರ್ಮಿಕ ಕೇಂದ್ರ ಹಿಂದೂಗಳಿಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ, ಅರ್ಥಾತ್ ಮೆಕ್ಕಾಗೆ ಕಾಂಪೀಟ್ ಮಾಡುವ ನಿಟ್ಟಿನಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಲಾಗಿದೆ. ಹೀಗೆಲ್ಲ ಬರೆಯಲಾಗಿದೆ textbook ನಲ್ಲಿ. ಇಷ್ಟು ಮಾತ್ರ ಅಲ್ಲ, ಚಂದ್ರಯಾನದಿಂದ ಹಿಡಿದು ಕೆಲವೊಂದಷ್ಟು ಮಹತ್ತರವಾದ ನಿರ್ಧಾರಗಳು ಸರ್ಕಾರಗಳು ಕೈಗೊಂಡಿರೋದು, ಇದೆಲ್ಲವನ್ನ ಕೂಡ ಟೀಕೆ ಮಾಡಲಾಗಿದೆ. ಸೋನಿಯಾ ಗಾಂಧಿ ಅವರು ಯಾಕೆ ಪ್ರಧಾನಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆಯನ್ನ ಈ ಪಠ್ಯದಲ್ಲಿ ಇನ್ಕ್ಲೂಡ್ ಮಾಡಲಾಗಿದೆ. ಯಾವಾಗ Republic Kannada ಇದ್ರ ಬಗ್ಗೆ ವಿಸ್ತೃತವಾಗಿ ವರದಿಯನ್ನ ಪ್ರಸಾರ ಮಾಡ್ತು, ಎಚ್ಚೆತ್ತ ಕರ್ನಾಟಕ ವಿವಿ ಜೊತೆಗೆ ವಿದ್ಯಾರ್ಥಿ ಸಂಘಟನೆಗಳ ಪ್ರತಿಭಟನೆಯ ಬಿಸಿ ತಟ್ಟಿದ ನಂತರದಲ್ಲಿ ಒಂದು ಸಮಿತಿ ರಚನೆ ಮಾಡಿ ಈ ವಿವಾದಿತ ಪಠ್ಯವನ್ನ ಕೈ ಬಿಡುವ ನಿರ್ಧಾರವನ್ನ ಕೈಗೊಂಡಿದೆ. ನಿನ್ನೆಯಿಂದ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆಗಳಾಯಿತು, ಹಾಗೆ ರಿಪಬ್ಲಿಕ್ ಕನ್ನಡದ ಮೂಲಭೂತ ಪ್ರಶ್ನೆ ಏನು ಈ ವಿಚಾರದಲ್ಲಿ, ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಕರ್ನಾಟಕ ವಿಶ್ವವಿದ್ಯಾಲಯ ಮಹಾ ಎಡವಟ್ಟು. ರಿಪಬ್ಲಿಕ್ ವರದಿ ಬೆನ್ನಲ್ಲೇ ದೇಶದ್ರೋಹಿ ಪಠ್ಯಕ್ಕೆ ಕೊಕ್ಕೆ. ರಾಷ್ಟ್ರವಿರೋಧಿ ಚಿಂತನೆಗಳನ್ನ ವಿದ್ಯಾರ್ಥಿಗಳಿಗೆ ಕಲಿಸುತ್ತಿರುವ ವಿವಾದಿತ ಕೃತಿಯ ಬಗ್ಗೆ ನಿಮ್ಮ Republic Kannada ನಿರಂತರ ವರದಿ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿ ಬಿಗ್ ಇಂಪ್ಯಾಕ್ಟ್ ಆಗಿದೆ. ramalingappa t begur ಬರೆದಿದ್ದ ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅಧ್ಯಾಯಕ್ಕೆ ಬ್ರೇಕ್ ಬಿದ್ದಿದೆ. ಅಧ್ಯಾಯ ತೆಗೆದಿದ್ದು ಸರಿಯಾದ್ರೆ ಸರ್ಕಾರ ಮಾತ್ರ ವಿವಾದ ಆಗುತ್ತೆ ಅಂತ ಗೊತ್ತಿದ್ರು ಪಠ್ಯ ಸೇರಿಸಿದ್ ಯಾಕೆ? ರಾಷ್ಟ್ರವಿರೋಧಿ ಅಧ್ಯಾಯವನ್ನ ಇಡೋದಕ್ಕೆ ಹೇಳಿದ್ ಯಾರು? ವಿವಿಯಲ್ಲಿ ಪರೀಕ್ಷೆ ತಯಾರಿ ನಡೀತಾ ಇದೆ. ಈಗ ಅಧ್ಯಾಯ ವಾಪಸ್ ಪಡೆದ್ರೆ ವಿದ್ಯಾರ್ಥಿಗಳ ಗತಿ ಏನು? ಮೊದಲೇ ಪಠ್ಯ ಪರಿಷ್ಕರಣಾ ಸಮಿತಿ ಏನ್ ಮಾಡ್ತಾ ಇತ್ತು ಅನ್ನೋ ಪ್ರಶ್ನೆಗಳು ಸದ್ಯ ಕಾಡುತ್ತಿವೆ. ಪ್ರತಿ ಬಾರಿಯೂ ಒಂದೊಂದು ಪಠ್ಯದಲ್ಲಿ ತಮ್ಮ ಸಿದ್ಧಾಂತದ ಹೇರಿಕೆಯ ವಸ್ತು ಮಾಡಿಕೊಂಡಿರೋ ಸರ್ಕಾರಗಳು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟವಾಡ್ತಾ ಇರೋದು ಮಾತ್ರ ಉದ್ದಟತನದ ಪರಮಾವಧಿ. Bureau report, Republic Kannada.
ಯಾವಾಗ ವಿಚಾರ ವಿವಾದವಾಗಿ ಪರಿವರ್ತನೆ ಆಗ್ತಾ ಇದೆಯೋ ಅನೇಕ ಹಿರಿಯ ಕಿರಿಯ ರಾಜಕಾರಣಿಗಳನ್ನ ಕೂಡ Republic Kannada ಪ್ರಶ್ನೆ ಮಾಡ್ತು. ಹೀಗೆ ಧಾರವಾಡದ ಕರ್ನಾಟಕ ವಿವಿಯಿಂದ ಎಡವಟ್ಟಾಗಿದೆಯಲ್ಲ ಅಂತ ಹೇಳಿ ಒಂದಷ್ಟು ಮಂದಿ ಇದಕ್ಕೆ ಪ್ರತಿಕ್ರಿಯೆ ಕೂಡ ನೀಡಿದ್ರು. ಪ್ರಮುಖವಾಗಿ ಧಾರವಾಡ ವಿವಿಯಿಂದ ಬೌದ್ಧಿಕ ಭಯೋತ್ಪಾದನೆ ಹುಟ್ಟಾಕುವ ಪ್ರಯತ್ನ ಆಗ್ತಿದ್ಯಾ ಅಂತ ಹೇಳಿ ನೇರವಾಗಿ ಪ್ರಶ್ನೆ ಮಾಡಲಾಗಿದೆ. ಬ್ರೇಕಿಂಗ್ ಅಪ್ಡೇಟ್ ಅನ್ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಹೋಗೋಣ. ಧಾರವಾಡ ಕರ್ನಾಟಕ ವಿವಿಯಿಂದ ಬೌದ್ಧಿಕ ಭಯೋತ್ಪಾದನೆಯನ್ನ ಹುಟ್ಟಾಕುವ ಪ್ರಯತ್ನ ಆಗ್ತಾ ಇದೆಯಾ ನೇರ ಪ್ರಶ್ನೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಮಾಡಿದ್ರ ಅವರು, ಇಡಬಾರ್ದನ್ನ ಇಟ್ಟಿದ್ ಯಾಕೆ, ವಾಪಸ್ ಪಡೆದಿದ್ ಯಾಕೆ ಅನ್ನೋ ಪ್ರಶ್ನೆ. ಕರ್ನಾಟಕ ವಿವಿ ಎಡವಟ್ಟಿಗೆ ಇದೀಗ ಆಕ್ರೋಶ ಹೆಚ್ಚಾಗ್ತಾ ಇದೆ. ಬಿಜೆಪಿ MLC Arun Shahapur ಅವರು ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಕಾರ್ಯಕರ್ತರು ಒಂದು ಕ್ರಿಮಿನಲ್ ಮೊಕದ್ದಮೆ ಹೂಡುವಂತ ಕೆಲಸ ಮಾಡಬೇಕು. ಭಾಷೆ, ಧರ್ಮದ ವಿಷಯದಲ್ಲಿ ಈ ರೀತಿ ಪಠ್ಯಪುಸ್ತಕದ ದುರುಪಯೋಗ ಇದೆಯಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸಹಿಸಿಕೊಳ್ಳಲ್ಲ ಅನ್ನುವಂಥದ್ದು ಸಂದೇಶ ಹೋಗ್ಬೇಕು. ಮೊನ್ನೆ ಗೃಹ ಸಚಿವರು ನೋಡಿ, ಒಂದ್ ಸಣ್ಣ ವಿರೋಧ ಪಕ್ಷದ ಯಾವ್ದಾದ್ರು ಕಾರ್ಯಕರ್ತರು ಏನಾದ್ರು ಒಂದು ಸೋಷಿಯಲ್ ಮೀಡಿಯಾ ಕಮೆಂಟ್ ಮಾಡಿದ್ರು, ನಸುಕಿನೊಳಗೆ ಭಯೋತ್ಪಾದಕರಂಗೆ ಎತ್ಕೊಂಡು ಹೋಗಿರೋದನ್ನ ನೋಡಿದ್ವಿ. ಇಡೀ ವಿಶ್ವವಿದ್ಯಾಲಯದಲ್ಲಿ ಇದು ಬೌದ್ಧಿಕ ಭಯೋತ್ಪಾದಕತೆ, ವಿಶ್ವವಿದ್ಯಾಲಯದಲ್ಲಿ ಇದು ಬೌದ್ಧಿಕ ಭಯೋತ್ಪಾದಕತೆ ಆಗುತ್ತೆ. ಈ ರೀತಿ ಪ್ರಕರಣ ನಡೆದಿರೋ ಸಂದರ್ಭದಲ್ಲಿ ಇಲ್ಲಿವರೆಗೂ ಪೊಲೀಸ್ ಯಾಕೆ ಮೊಕದ್ದಮೆಯನ್ನು ಹೂಡಿಲ್ಲ, ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲಿ ಬಹಳ ದೊಡ್ಡ ಪ್ರಶ್ನೆ ಆಗಿ ಉಳಿದಿದೆ. ನಾನು ಈ ತಮ್ಮೆಲ್ಲರ ಮೂಲಕ ಆಗ್ರಹ ಮಾಡ್ತೇನೆ, ಅವರ ಮೇಲೆ ಕ್ರಮ ಕೈಗೊಳ್ಳಿ.
ಇನ್ನು ಕರ್ನಾಟಕ ವಿವಿಯ ಈ ಎಡವಟ್ಟಿನ ಬಗ್ಗೆ ಮೊದಲು ಧ್ವನಿ ಎತ್ತಿದವರು ನ್ಯಾಯವಾದಿಗಳು ಅರುಣ್ ಜೋಶಿ ಅವರು. ನಿನ್ನೆ ಕೂಡ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ಇವತ್ತು ಕೂಡ ನಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದಾರೆ. ಹಾಗೆ ಇವತ್ತು ಕರ್ನಾಟಕ ವಿವಿ ಮುಂಭಾಗದಲ್ಲಿ ವಿದ್ಯಾರ್ಥಿ ಸಂಘಟನೆ ಪ್ರತಿಭಟನೆಯನ್ನ ಮಾಡ್ತು, ವಿವಿಯ ಈ ಕ್ರಮದ ವಿರುದ್ಧ ಖಂಡನೆಯನ್ನ ವ್ಯಕ್ತಪಡಿಸ್ತು. ಹೀಗಾಗಿ ಎಬಿವಿಪಿ ಸಂಘಟನೆಯ ಪ್ರತಿನಿಧಿಗಳಾಗಿ ನನ್ನ ಜೊತೆಯಲ್ಲಿ ಮಣಿಕಂಠ್ ಹಾಗೆ ಅರುಣ್ ಇಬ್ರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲನೇದಾಗಿ ವಿದ್ಯಾರ್ಥಿಗಳಿಂದಲೇ ಅಭಿಪ್ರಾಯವನ್ನ ಸಂಗ್ರಹಿಸ್ತೀನಿ. ಅರುಣ್ ಜೋಶಿ ಸರ್, ತಮ್ಮ ಸಹನೆ ನನ್ನ ಜೊತೆಯಲ್ಲಿರ್ಲಿ. ಮಣಿಕಂಠ ಅವರೇ, ನನ್ನ ಧ್ವನಿ ತಲುಪ್ತಾ ಇದ್ರೆ ಈಗ ಯಾವುದೋ ಒಂದು ಪಕ್ಷದ ಅಥವಾ ಯಾವುದೋ ಒಂದು ಪಂಥದ ಐಡಿಯಾಲಜಿಯನ್ನ ತುರುಕಬೇಕು ಅನ್ನೋ ಉದ್ದೇಶ ಇರೋದು ಹೊರತು ಇಂಥದ್ದೊಂದು ಪಠ್ಯವನ್ನ ವಿದ್ಯಾರ್ಥಿಗಳಿಗೆ ಇನ್ಕ್ಲೂಡ್ ಮಾಡುವ ಅವಶ್ಯಕತೆ ಬೇರೆ ಏನಿತ್ತು ಅಂತ ಹೇಳಿ ನನ್ನ ನೇರ ಪ್ರಶ್ನೆ. ಯಾರನ್ನೋ ಮೆಚ್ಚಿಸುವ ಪ್ರಯತ್ನವಾಗಿ ಈ ಒಂದು ಲೇಖನವನ್ನ ಬರೆದಿರಬಹುದು ಆ ramalingappa t begur ಅನ್ನೋರು. ಇದನ್ನ ಪಠ್ಯದ ಭಾಗವಾಗಿ ಮಾಡುವವರ ಮನಸ್ಥಿತಿ, ಉದ್ದೇಶದ ಬಗ್ಗೆ ನನ್ನ ಪ್ರಶ್ನೆ.
ಈ ಒಂದು ಪಠ್ಯವನ್ನ ಏನಾದರೂ ಓದ್ತಾ ಹೋದ್ರೆ ನಮಗೆ ಖಂಡಿತವಾಗ್ಲೂ ಇದರಿಂದ ನೋಡಿದ್ರೆ ಒಂದೇ ಮಾತು ಗೊತ್ತಾಗುತ್ತೆ. ನೀವು ಹೇಳ್ದ ಹಾಗೆ ಇದು ಸರ್ಕಾರವನ್ನ ಮೆಚ್ಚಿಸುವ ಕಾರಣಕ್ಕಾಗಿಯೇ ಈ ಪಠ್ಯವನ್ನ ರಚಿಸಿದ ಹಾಗೆ ಇದೆ ಅಂತ. ಯಾಕಂದ್ರೆ ಇದರಲ್ಲಿರುವಂತಹ ಒಂದೇ ಒಂದು ಸಾಲನ್ನ ನೀವು ನೋಡಿದ್ರೆ ಸಾಕು, ಸೋನಿಯಾ ಗಾಂಧಿ ಯಾಕೆ ಪ್ರಧಾನಿ ಆಗಲಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಈ ಪಠ್ಯದ ಮೂಲಕ ಎತ್ತುವಂತ ಕೆಲಸವನ್ನ ಲೇಖಕರು ಮಾಡಿದ್ದಾರೆ. ಅದನ್ನ ಸಂಪಾದಕೀಯ ಮಂಡಳಿ ವಿದ್ಯಾರ್ಥಿಗಳಿಗೆ ಪಠ್ಯವಾಗಿ ಕೊಡುವಂಥದ್ದನ್ನ ಮಾಡಿದೆ. ಇದರ ಮೂಲ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರವನ್ನ ಮೆಚ್ಚಿಸುವ ನಿಟ್ಟಿನಲ್ಲಿ ಲೇಖಕರು ಬರೆದಿದ್ದಾರೆ. ಯಾವುದೋ ಪ್ರಶಸ್ತಿಗೋ ಯಾವುದೋ ಒಂದು ಆಸೆಯ ಮೇಲೆ ಸರ್ಕಾರವನ್ನ ನಾನು ಮೆಚ್ಚಿಸಬೇಕು ಅಂತ ಹೇಳಿ ಬರೆದಿದ್ದಾರೆ. ಅದೇ ಕೆಲಸವನ್ನ ವಿಶ್ವವಿದ್ಯಾನಿಲಯದಲ್ಲಿ ಈ ಏನು ಬೋರ್ಡ್ ಆಫ್ ಸ್ಟಡೀಸ್ ಇರುತ್ತೆ, ಕನ್ನಡ ಅಭ್ಯಾಸ ಮಂಡಳಿ ಇದೆ, ಅವರು ಕೂಡ ಅದನ್ನ ತಗೊಂಡು ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ನೇರವಾಗಿ ಇದು ಸರ್ಕಾರವನ್ನ ಮೆಚ್ಚಿಸೋದಕ್ಕಾಗಿ, ಕಾಂಗ್ರೆಸ್ ಅನ್ನ ಮೆಚ್ಚಿಸೋದಕ್ಕಾಗಿ ಈ ಪಠ್ಯವನ್ನ ರಚನೆ ಮಾಡಿದ್ದಾರೆ ಅಂತ ಹೇಳಿ ನಮಗೆ ನೇರವಾಗಿ ಗೊತ್ತಾಗುತ್ತೆ.
ಈಗ ಅರುಣ್ ಕೂಡ ಇದ್ದಾರೆ ನಿಮ್ ಜೊತೆಯಲ್ಲೇ, ಅವರಿಗೆ ನನ್ನ ಪ್ರಶ್ನೆ ತಲುಪ್ತಾ ಇದ್ರೆ ನೋಡಿ, ಒಬ್ರು ವಿಶ್ಲೇಷಕರು ಹೇಳಿದ್ದನ್ನ ನಾನು ಕೇಳಿಸ್ಕೊಂಡೆ. ಇತ್ತೀಚಿನ ಕಾಲೇಜ್ ದಿನಗಳಲ್ಲಿ ವಿದ್ಯಾರ್ಥಿಗಳು textbook ಅನ್ನ ಅವರೇ ಸೀರಿಯಸ್ ಆಗಿ ತಗೊಳ್ಳಲ್ಲ, ಹಿಂಗಾಗಿ ಈ ವಿಚಾರವನ್ನ ನಾವು ಸೀರಿಯಸ್ ಆಗಿ ತಗೊಳ್ದೇ ಇದ್ರೆ ಒಳಿತು ಅಂತ ಹೇಳಿ. ಬಟ್ ನನ್ನ ಪ್ರಕಾರ ವಿದ್ಯಾರ್ಥಿಗಳಿಗೆ ಈ ರೀತಿಯಾದ ಪಠ್ಯವನ್ನ ಇಟ್ಟವ್ರ ಉದ್ದೇಶ ಅದು ಸಾಕಾರ ಆಗದೆ ಇರ್ಲಿಕ್ಕೆ ಸಾಧ್ಯನಾ? ವಿದ್ಯಾರ್ಥಿಗಳಿಗೆ ಇದನ್ನ ನೀವು ಓದಬೇಡಿ ಅಂತ ಯಾರೋ ಹೇಳಿದ್ರು, ಅಥವಾ ವಿದ್ಯಾರ್ಥಿಗಳಿಗೆ ಇದನ್ನ ನಾವು ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತಂದ್ರು, ಅವ್ರ ಉದ್ದೇಶ ಈಡೇರದಲ್ಲೇ ಉಳಿದು ಬಿಡುತ್ತಾ ಅಂತ ಹೇಳಿ.
ನಮಸ್ತೆ ಮೇಡಮ್. ಕರ್ನಾಟಕ ವಿಶ್ವವಿದ್ಯಾಲಯದ BA ಪ್ರಥಮ ಸೆಮಿಸ್ಟರ್ ಬೆಳಗು ಪಠ್ಯಪುಸ್ತಕದಲ್ಲಿ ಏನು ರಾಷ್ಟ್ರ ವಿರೋಧಿ ಲೇಖನಗಳನ್ನು ಬರೆದಿದ್ದಾರೆ. ಈಗ ನೀವು ಹೇಳಿದ್ರಿ ಮೇಡಮ್, ಏನಂತ ಯಾರೋ ಹೇಳಿದ್ರು ಇದನ್ನು ಓದಬಾರ್ದು ಮತ್ತು ಇದರಿಂದ ಏನು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತಲುಪುವುದಿಲ್ಲ ಅಂತ ನೀವು ಹೇಳಿದ್ರಿ. ವಿದ್ಯಾರ್ಥಿಗಳಿಗೆ ನಾವು ಕಾಲೇಜಲ್ಲಿ ಮತ್ತು ಸ್ಕೂಲಲ್ಲಿ ನಾವೇನು ಹೇಳ್ತೀವಿ ಅದೇ ರೀತಿ ಅವರು ಮುಂದೆ ಬೆಳೆದು ದೊಡ್ಡವರಾಗಿ ಈ ದೇಶದ ಮತ್ತು ನಾಡ ನುಡಿಯ ರಕ್ಷಣೆಗಾಗಿ ಅವರ ಆದರ್ಶಗಳನ್ನು ನಾವು ಸ್ವತಂತ್ರ ಹೋರಾಟಗಾರರ ಏನು ಆದರ್ಶಗಳನ್ನು ನಾವು ಪಾಲಿಸಬೇಕು. ಅದರಿಂದ ಅವರು ಈ ದೇಶವನ್ನು ಮುನ್ನಡೆಸುವಂಥ ಶಕ್ತಿಯನ್ನು ವಿದ್ಯಾರ್ಥಿಗಳಲ್ಲಿ ಇರುತ್ತದೆ. ಆದ ಕಾರಣ ನಾವೆಲ್ಲರೂ ಈ ಕಾಲೇಜು ಮತ್ತು ಶಾಲೆಯ ದಿನಗಳಲ್ಲಿ ದೇಶೀಯ ಮತ್ತು ರಾಷ್ಟ್ರೀಯತೆಯ ಬಗ್ಗೆ ವಿಚಾರವನ್ನು ನಾವು ವ್ಯಕ್ತಪಡಿಸಬೇಕಾಗಿ ಈ ಮೂಲಕ ನಾವು ವಿನಂತಿಸಿಕೊಳ್ತೇವೆ.
ನನ್ನ ಜೊತೆ ಅರುಣ್ ಜೋಶಿ ಸರ್ ಕೂಡ ಇದ್ದಾರೆ. ಜೋಶಿ ಸರ್, ನಿನ್ನೆ ಕೂಡ ಮಾತನಾಡ್ತಿದ್ವಿ, ಬಟ್ ನನಗಿರೋ ಬೇಸಿಕ್ ಪ್ರಶ್ನೆ, ಇವಾಗ ಪಠ್ಯ ಕೈ ಬಿಡೋ ನಿರ್ಧಾರಕ್ಕೆ ವಿವಿ ಬಂದಿದೆ ಸರಿ, ಬಟ್ ಈ ಇಂಥದ್ದೊಂದು ವಿಚಾರವನ್ನ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ನಿರ್ಧಾರವನ್ನು ಮಾಡ್ತಿರೋರು ಯಾರು? ಇದರಲ್ಲಿ ಸ್ಕ್ರೂಟಿನಿ ಅನ್ನೋದು ಆಗೋದೇ ಇಲ್ವಾ? ಇಂಥದ್ದು ಯಾವುದೋ ಒಂದು ಐಡಿಯಾಲಜಿಯನ್ನ ತುಂಬಿಸುವ ಪ್ರಯತ್ನವನ್ನು ಯಾರೋ ಮಾಡ್ತಾ ಇದ್ರೆ ಇಷ್ಟು ಅನಾಯಾಸವಾಗಿ ಅದನ್ನು ಪಠ್ಯದ ರೂಪದಲ್ಲಿ ಇನ್ಕ್ಲೂಡ್ ಮಾಡ್ಲಿಕ್ಕೆ ಸಾಧ್ಯ ಹೇಗೆ ಅಂತ? ಸಂಪಾದಕರು ಅಂತಿದ್ದಾರೆ, ಹಾಗೆ ಪ್ರಸರಣ ಇಲಾಖೆ ಅಂತಿದೆ, ಅಲ್ಲೊಂದಷ್ಟು ಜನ ಬುದ್ಧಿಜೀವಿಗಳಿದ್ದಾರೆ, ಸಂಬಳ ಕೊಡ್ತಾ ಇದೆ ವಿವಿ ಅವ್ರಿಗೆಲ್ಲ. ಇದನ್ನೆಲ್ಲ ಗಮನಿಸ್ಬೇಕು ಅಂತಲೇ ಅಲ್ವಾ ಅವರೆಲ್ಲ ಇರೋದು? ಅವ್ರ ಗಮನಕ್ಕೆ ಬರ್ದಲೆ ಹೆಂಗ್ ಹೋಯ್ತು ಇದು ಪಠ್ಯದಲ್ಲಿ ಅಂತ?
ತಾವು ಬಹಳ ಮೂಲಭೂತ ಪ್ರಶ್ನೆಯನ್ನು ಕೇಳಿದ್ರಿ. ಇದ್ಯಾವುದೋ ಒಂದು 4 ಪುಟಗಳ ಒಂದು ಅಧ್ಯಾಯವನ್ನು ತೆಗೆದು ಹಾಕೋದಾಗ್ಲಿ, ಒಂದು 4 ಲೈನ್ಗಳನ್ನು ತೆಗೆದು ಹಾಕೋದಿಗೆ ಸೀಮಿತ ಆಗಲ್ಲ. ಮತ್ತು ನಮ್ಮ ಕಿರಿಯ ಸ್ನೇಹಿತರು ಹೇಳಿದ ಹಾಗೆ ಇದು ಬರೀ ಒಂದು ಪಕ್ಷದ ಸರ್ಕಾರವನ್ನು ಮೆಚ್ಚಿಸ್ಲಿಕ್ಕೆ ಇರುವಂತಹ ಒಂದು ಅಜೆಂಡಾ ಅಂತ ನನ್ಗನ್ಸಲ್ಲ, ಅದೊಂದು ಪ್ರಾರಂಭಿಕ ಹಂತ ಅಷ್ಟೇ. ಆದರೆ ಈ ದೇಶವನ್ನು ಅಸ್ಥಿರಗೊಳಿಸಿ ಇದು ಒಂದು ರಾಷ್ಟ್ರವಲ್ಲ, ಇಲ್ಲಿ ರಾಷ್ಟ್ರ ವಿರೋಧಿ ಭಾವನೆಯನ್ನು ಬಿತ್ತಿ ಯಾವ ರೀತಿ ಕಾಶ್ಮೀರದಲ್ಲಿ ಆಂಟಿ ನ್ಯಾಷನಲ್ ಫೋರ್ಸಸ್ ಇತ್ತು, ಅಸ್ಸಾಂ ಭಾಗದಲ್ಲಿ ಇತ್ತು, ಆ ರೀತಿ ಇಡೀ ದೇಶದಲ್ಲಿ ಅರಾಜಕತೆ ಹುಟ್ಟಿಸ್ಬೇಕಂತ ಕೆಲವು ಅರಾಷ್ಟ್ರೀಯ ಶಕ್ತಿಗಳು ವಿದೇಶಿ ಮೂಲದಿಂದ ಈ ಐಡಿಯಾಲಜಿಗಳನ್ನ ತೆಗೆದುಕೊಂಡು ಬಂದು ಅವರಿಂದ ಫೈನಾನ್ಷಿಯಲ್ ಹೆಲ್ಪ್ ತಗೊಂಡ್ಬಂದು ಒಂದು ದೊಡ್ಡ ಪ್ರಮಾಣದಲ್ಲಿ ಅವ್ರದ್ದೊಂದು ನೆಟ್ವರ್ಕ್ ಇದೆ. ಅವರು ಬರಹಗಳನ್ನು ಬರೀತಾರೆ, ಕೆಲವು ಸುಳ್ಳುಗಳನ್ನು ಹಬ್ಬಿಸ್ತಾರೆ, ಆಂಟಿ ನ್ಯಾಷನಲ್ ಅಜೆಂಡಾವನ್ನು ಕೊಡ್ತಾರೆ. ಅದರ ಒಂದು ಭಾಗವಾಗಿ ಇದನ್ನ ನಾವು ನೋಡಿದಾಗ ಇದರ ಪೂರ್ಣ ಅಂತರ ನಮ್ಗೆ ಗೊತ್ತಾಗ್ತದೆ. ಎಷ್ಟೋ ಸರಿ ನಮ್ಗೆ ಗೊತ್ತಾಗಲ್ಲ, ನಮ್ಮ ಅಕ್ಕಪಕ್ಕದವರು ಅದಕ್ಕೆ ಬಲಿಯಾಗಿರ್ತಾರೆ, ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಅವ್ರ ಜೊತೆ ಶೇರ್ ಮಾಡ್ಕೋತಾರೆ ಸ್ಟೇಜ್ ಅನ್ನ. ಆದ್ರೆ ಅವ್ರ ಉದ್ದೇಶ ಏನಂದ್ರೆ ಭಾರತದ ರಾಷ್ಟ್ರೀಯತೆಯನ್ನ ಕೊಚ್ಚಿ ಹಾಕುವುದು, ಕಟ್ ಮಾಡಿ ಹಾಕುವುದು. ಅದರ ಒಂದು ಅಜೆಂಡಾದ ಮೂಲವಾಗಿ ವಿದ್ಯಾರ್ಥಿಗಳಿಗೆ ಈ ವಿಷಯವನ್ನು ಬಿತ್ತಾರೆ. ಇದೊಂದು ದೇಶ ಅಲ್ಲ, ಇಲ್ಲಿ ಭಾರತ ಮಾತೆ ಅಂದ್ರೆ ಆಕೆ ಎಲ್ಲರಿಗೂ ಸೇರಿದವರಲ್ಲ, ಭಾರತ ಮಾತೆಗೆ ಜೈ ನಮ್ಮ ಘೋಷಣೆ ಅಲ್ಲ, ಇಲ್ಲಿ ಬೇರೆ ಬೇರೆ ಧರ್ಮಗಳಿಗೆ ಬೇರೆ ಬೇರೆ ಭೂಭಾಗಗಳನ್ನು ಕೊಟ್ರೆ ಬೇರೆ ಬೇರೆ ಏನು ರಾಷ್ಟ್ರಗಳಾಗ್ತವೆ. ಈ ಒಂದು ಅಜೆಂಡಾದ ಭಾಗವಾಗಿ ಇಂತಹ ಪಠ್ಯಗಳು ಬಹಳ ಸರಿ ಬೇರೆ ಬೇರೆ ವಿಷಯದಲ್ಲಿ, ಜಾದವ್ಪುರ ವಿಶ್ವವಿದ್ಯಾಲಯ ಇರ್ಬೋದು, JNU ಇರ್ಬೋದು, ಅಲ್ಲಿ ನಮ್ಗೆ ಕಂಡು ಬರ್ತಾ ಇತ್ತು. ಕರ್ನಾಟಕದಲ್ಲಿ ಇದು ಈ ರೀತಿ ಇಷ್ಟು ಸೀರಿಯಸ್ ಆಗಿ ಬಂದಿರೋದು ಇದು ಪ್ರಥಮ ಬಾರಿ. ಇವುಗಳನ್ನ ಮುಂದುವರಿಲಿಕ್ಕೆ ರಾಷ್ಟ್ರೀಯವಾದಿಗಳು ಯಾರು ದೇಶದ ಬಗ್ಗೆ ಅಭಿಮಾನ ಇದೆ, ಅದು ಪಕ್ಷಾತೀತವಾಗಿ ನಾನು ಹೇಳೋದು. ಉದಾಹರಣೆ ಹೇಳ್ತೀನಿ, ಇವತ್ತು ರಾಜ್ಯ ಸರ್ಕಾರದಿಂದ ನಾಮಿನೇಟ್ ಆದಂತ ಅಲ್ಪಸಂಖ್ಯಾತ ಸಿಂಡಿಕೇಟ್ ಸದಸ್ಯರು ಇವತ್ತೊಂದು ವಿಶ್ವವಿದ್ಯಾಲಯದ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಗೆಸ್ಟ್ ಆಗಿ ಅವರು ಕೋ ಗೆಸ್ಟ್ ಆಗಿದ್ರು. ನಾನು ಈ ವಿಷಯವನ್ನು ಪ್ರಸ್ತಾಪಲಿಲ್ಲ, ವಿಶ್ವವಿದ್ಯಾಲಯಕ್ಕೆ ಹೋಗಿನಿ, ಅಲ್ಲಿ ಆ ವಿಷಯ ಬೇರೆ ಈ ವಿಷಯ ಬೇರೆ ಅಂತೆ. ಆದ್ರೆ ಅವರೇ ಓಪನ್ ಆಗಿ ಹೇಳಿ, ಇಲ್ಲ ಈ ರೀತಿ ಪುಸ್ತಕವನ್ನ ಸರ್ ನಾನು ಅರುಣ್ ಜೋಶಿ ಅವ್ರು ನೋಟಿಸ್ ಕೊಟ್ಟು ನಮ್ ಗಮನಕ್ಕೆ ತಂದ್ರು ನಾವು ವಾಪಸ್ ತಗೋತಾ ಇದ್ದೀವಿ, ಈ ರೀತಿ ರಾಷ್ಟ್ರ ವಿರೋಧಿಯನ್ನ ಯಾವ ಜಾತಿ ಪಂಥ ಮತ್ತೊಬ್ರು ಯಾರು ಭಾರತೀಯರು ಅಂತ ನಾವು ಅಂತೇವೆ, ಯಾವುದೇ ಪಕ್ಷದವರಿರಲಿ ಒಪ್ಪಲ್ಲ ಅಂತ ಹೇಳಿದ್ರು. ಇದೇ ರೀತಿ ಸಾಕಷ್ಟು ಜನ ವಿವಿಧ ಜಾತಿ ಪಂಥ ಮತ ಪಕ್ಷದವರು ಕೂಡ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಆದ್ರೆ ಒಂದು ಕಲ್ಟ್ ಇದೆ, ಅದು ನಾವು ಲೆಫ್ಟಿಸ್ಟ್ ಅಂತೀವೋ, ಅರಾಷ್ಟ್ರೀಯ ಅಂತೀವೋ, ಕಮ್ಯುನಿಸ್ಟ್ ಅಂತೀವೋ, ಅಥವಾ ಲೆನಿನಿಸ್ಟ್ ಮಾವೋಯಿಸ್ಟ್ ಅಂತೀವೋ, ಆ ವಿಚಾರವನ್ನು ಇಲ್ಲಿ ಬಿತ್ತಲಿಕ್ಕೆ ಇದೊಂದು ದೇಶ ಅಲ್ಲ, ಭಾರತ ಒಂದು ಒಕ್ಕೂಟ, ಇದು ಒಂದು ದೇಶ ಎಂದು ಆಗಿರ್ಲೇ ಇಲ್ಲ, ಇಲ್ಲಿ ಆರು ರಾಷ್ಟ್ರ ಇಂಥವೆಲ್ಲ ಅವ್ರು ಸುಳ್ಳುಗಳನ್ನ ಹಬ್ಬಿಸ್ತಾರಲ್ಲ, ಅವರ ಒಂದು ಅಜೆಂಡಾದ ಭಾಗವಾಗಿ ಮಕ್ಕಳಿಗೆ ಇದನ್ನು ಕಲಿಸ್ತಾರೆ.
ಹ್ಮ್
ಆದ್ರೆ ನೀವು ಹೇಳಿದ್ರಿ, ಒಬ್ರು ಎಕ್ಸ್ಪರ್ಟ್ ಹೇಳಿದ್ರು ಇದನ್ನ ಬಹಳ ಸೀರಿಯಸ್ ಆಗಿ ತಗೋಬಾರ್ದು ಅಂತ ಹೇಳಿ. ದೇಶದ ಬಗ್ಗೆ, ಭಾರತದ ಧ್ವಜದ ಬಗ್ಗೆ, ಭಾರತ ಮಾತೆಯ ಬಗ್ಗೆ, ರಾಮ ಮಂದಿರದಂತಹ ವಿಷಯದ ಬಗ್ಗೆ ಕ್ರಿಟಿಸೈಸ್ ಈ ರೀತಿ ಬಂದಾಗ ಸೀರಿಯಸ್ ತಗೊಳ್ಳದಿದ್ರೆ ಇನ್ನು ಏನನ್ನ ಸೀರಿಯಸ್ ಆಗಿ ತಗೋಬೇಕು ಅಂತ ನನ್ನ ಪ್ರಶ್ನೆ.
ಹ್ಮ್ ಹ್ಮ್ ಅಂದ್ರೆ ಅವ್ರ ಮಾತಿನ ಅರ್ಥ ಏನಾಗಿತ್ತು ಅಂದ್ರೆ, ಕಾಲೇಜ್ ಕಲಿಯೋ ಮಕ್ಕಳು ಈ textbook ಅಲ್ಲಿರೋ ಅಂಶವನ್ನ ಎಕ್ಸಾಮ್ಗೋಸ್ಕರ ಕಲಿತಾರೆ, ಎಕ್ಸಾಮ್ ಬರೆದ ಮೇಲೆ ಮರ್ತ್ ಹೋಗ್ತಾರೆ, ಹೀಗಾಗಿ ಅವ್ರ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ ಅಂತ ಹೇಳಿ ನಾವು ಭಾವಿಸಬಾರ್ದು ಅಂತ ಹೇಳಿ ಒಪ್ಲಿಕ್ಕೆ ಸಾಧ್ಯನಾ ಈ ಮಾತು ಅಂತ?
ಅದಕ್ಕೆ ಇದು ಒಂದು
ಯಾಕಂದ್ರೆ ಈಗ ನೋಡಿ, ಇವಾಗ ನಿರ್ಧಾರ ಮಾಡಿರ್ಬೋದು ತೆಗ್ದಾಕ್ತಿವಿ ಅಂತ ಹೇಳಿ, ಬಟ್ ಈ ಪಠ್ಯ ಈ ಅಕಾಡೆಮಿಕ್ ಇಯರ್ ಶುರುವಾಗಿದ್ ಯಾವಾಗಿಂದ, ಅಲ್ಲಿಂದ ಇಲ್ಲಿವರೆಗೂ ಕ್ಲಾಸ್ನಲ್ಲಿ ಬೋಧನೆ ಆಗೇ ಇಲ್ವೋ? 1% ಪರಿಣಾಮ ಆದ್ರೂ ಕೂಡ ಡೇಂಜರ್ ಅಲ್ವಾ?
ಮತ್ತೆ
ಈಗ 100 ಜನ ವಿದ್ಯಾರ್ಥಿಗಳಲ್ಲಿ ಒಬ್ಬೇ ಒಬ್ಬ ವಿದ್ಯಾರ್ಥಿಯ ಆಲೋಚನಾ ಪ್ರಕ್ರಿಯೆ ಬದಲಾಯ್ತು ಇದರಿಂದ ಅಂತಂದ್ರೆ ದೇಶಕ್ಕೆ ಮಾರಕ ಅಲ್ವಾ ಅದು?
ತಾವು ಇನ್ನೊಂದು ತಾವು ಇನ್ನೊಂದು ವಿಚಾರ ಹೇಳಿದ್ರಿ, ವ್ಯವಸ್ಥೆ ಇರ್ತದೆ, ಬೋರ್ಡ್ ಆಫ್ ಸ್ಟಡೀಸ್, ಸಂಪಾದಕ ಮಂಡಳಿ, ಇವರೆಲ್ಲ ನಮ್ಮ ಟ್ಯಾಕ್ಸ್ ಪೇಡ್ ಅಮೌಂಟ್ ಇಂದ ಪೇಮೆಂಟ್ ತಗೋತಾರೆ, ಪುಸ್ತಕ ಎಕ್ಸ್ಟ್ರಾ ಅಮೌಂಟ್ ತಗೋತಾರೆ.
ಎಕ್ಸಾಕ್ಟ್ಲಿ.
ಅದನ್ನು ತಗೊಂಡು ಇವರು ದೇಶದ್ರೋಹಿ ಕೆಲಸ ಮಾಡ್ಲಿಕ್ಕೆ ನಾವು ಪೇಮೆಂಟ್ ಮಾಡ್ತೇವೆ ಸರ್ಕಾರದಿಂದ ಅವರಿಗೆ. ಅವ್ರು ಅದನ್ನು ಓದಿ ಸ್ಟಾಪ್ ಮಾಡ್ಬೇಕಾಗಿತ್ತು. ಯಾವುದೇ ಪಕ್ಷ ಮತ್ತೊಂದು ರಾಜಕಾರಣ ಅಲ್ಲಿ ಬರ್ಲಾರ್ದೆ ಇರೋ ಹಾಗೆ, ರಾಷ್ಟ್ರ ವಿರೋಧಿ ವಿಷಯಗಳು ಬರ್ಲಾರ್ದೆ ಇರೋ ಹಾಗೆ ಅವ್ರು ಮಾಡ್ಬೇಕಾಗಿತ್ತು. ಅದನ್ನ ಮಾಡಲ್ಲ. ಅಂತವ್ರು ಕೆಲವರು ಸಂಕೋಚಕ್ಕೋ, ಇನ್ನು ಕೆಲವರು ಲೆಥಾರ್ಜಿಕ್ ಆಗಿ ನೋಡ್ಲಾರ್ದೆ ಇದ್ದು, ಇನ್ನು ಕೆಲವರು ಬುದ್ಧಿಪೂರ್ವಕವಾಗಿಯೂ ಇಂಥ ಪಠ್ಯಗಳು ಸೇರುವಂತೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಅಂದ್ರೆ ನಮ್ಮ ಮಕ್ಕಳು, ನಮ್ಮ ಮನೆ ಮಕ್ಕಳು ಡಿಗ್ರಿ ವ್ಯಾಸಂಗ ಮಾಡ್ತಿದ್ದಾರೆ ಅಂತಂದ್ರೆ ಏನೋ ತಿಳಿದು ಬುದ್ಧಿವಂತರಾಗಿ ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡೋ ಲೆವೆಲ್ ಅಲ್ಲಿ ಏನೋ ಕಲಿತಿದ್ದಾರೆ ಅನ್ನೋದು ಸಹಜವಾಗಿ ಪೋಷಕರ ನಿರೀಕ್ಷೆ ಇರುತ್ತೆ. ಬಟ್ ಇಂಥ ಏನಂತ ಹೇಳೋದು, ಐಡಿಯಾಲಜಿಗಳನ್ನ ತುಂಬಾ ಫ್ಯಾಕ್ಟ್ರಿಗಳಾಗ್ಬಿಟ್ರೆ ವಿವಿಗಳು, ಪೋಷಕರ ವಿಶ್ವಾಸ ಅನ್ನೋದು ಎಲ್ಲಿಗೆ ಬಂದ್ ನಿಲ್ಲುತ್ತೆ ಅಂತ.
ಕಾಲೇಜಿನಲ್ಲಿ ಕಲ್ತದ್ದು ಸತ್ಯ ಅಂತ ನಮ್ಗೆ ಅನಿಸ್ತದೆ. ಪಠ್ಯಪುಸ್ತಕದಲ್ಲಿ ಬಂದದ್ದು ಯಾವತ್ತು. ಇವತ್ತು ಭಾರತ ಮಾತಕ್ಕೆ ಜೈ ಕೆಲವರು ಸೋಲನ್ನು ನೆನಪಿಸುತ್ತದೆ ಅಂದ್ರೆ ಓದಿದ 10 ಮಕ್ಕಳಿಗೆ ಜೀವನ ಪರ್ಯಂತ ಅದೇ ಮನಸ್ಸಿನಲ್ಲಿ ನೆನಪುಳಿತದೆ. ಜನವರಿ 26 ಭಾರತ ಮಾತಕ್ಕೆ ಜೈ ಅಂದ್ರೆ ಅವ್ನ ಬಾಯಲ್ಲಿ ಜೈ ಅಂತ ಬರಲ್ಲ, ಇದು ಕೆಲವರು ಸೋಲು ಸಂಕೇತ ಅಂತ ಅನ್ಸುತ್ತೆ. ಇದು ಸೈಕಾಲಜಿ, ಇದನ್ನ ನಾವು ಅರ್ಥ ಮಾಡ್ಕೋಬೇಕು.
ನಿಜ. ಈ ಮಣಿಕಂಠ ನನ್ನ ಧ್ವನಿ ತಲುಪ್ತಾ ಇದ್ರೆ ನೋಡಿ, ಇದೇ ಪಠ್ಯದಲ್ಲಿರುವ ಮತ್ತೊಂದು ಅಂಶ, ಸಾವಿರಾರು ಕೋಟಿಯನ್ನ ಖರ್ಚು ಮಾಡಿ ಚಂದ್ರಯಾನ ಮಾಡ್ತು ಭಾರತ ದೇಶ, ಅದರಿಂದ ಈ ದೇಶದಲ್ಲಿರುವ ಒಬ್ಬೇ ಒಬ್ಬ ಬಡವನಿಗೂ ಕೂಡ ಸಹಾಯ ಆಗ್ಲಿಲ್ಲ. ಹಾಗಾದ್ಮೇಲೆ ಇಂಥದ್ದೊಂದು ಸೈಂಟಿಫಿಕ್ ಪ್ರಯೋಗ ಯಾಕೆ ಬೇಕಿತ್ತು ಅನ್ನೋ ಅರ್ಥದಲ್ಲಿ ಬರೆಯಲಾಗಿದೆ. ಅರೆ, ವಿಜ್ಞಾನಿಗಳಾಗಬೇಕು ಅಥವಾ ವಿಜ್ಞಾನ ಕ್ಷೇತ್ರದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ವಿದ್ಯಾರ್ಥಿಗಳು ಇಂಥದ್ದನ್ನ ಕೇಳ್ಬಿಟ್ರೆ ಅವ್ರ ಮನಸ್ಸ ಮೇಲೆ ಆಗೋ ಪರಿಣಾಮ ಏನು ಅಂತ ಹೇಳಿ.
ಮೇಡಮ್, ನೀವೀಗೇನು ಹೇಳಿದಿರಿ, ಈಗ ನೀವು ಇದಕ್ಕಿಂತ ಮೊದಲು ಚರ್ಚೆಯಲ್ಲಿ ಕೂಡ ಹೇಳಿದ್ರಿ ವಿದ್ಯಾರ್ಥಿಗಳ ಮೇಲೆ ಯಾವ ರೀತಿಯಾಗಿ ಇದು ಪರಿಣಾಮ ಬೀರುತ್ತೆ ಅಂತ. ಇವತ್ತು ಹೋರಾಟ ಮಾಡ್ಬೇಕಾದ್ರೆ ಒಬ್ಬ ವಿದ್ಯಾರ್ಥಿ ಹೋರಾಟದ ನಂತರ ಬಂದು ನನ್ನ ಹತ್ರ ಭೇಟಿ ಮಾಡಿ ಮಾತಾಡ್ಬೇಕಾದ್ರೆ ಆ ವಿದ್ಯಾರ್ಥಿ ಹೇಳ್ದ, ಅಣ್ಣ ಈ ಪಾಠವನ್ನ ಬೋಧನೆ ಮಾಡ್ಬೇಕಾದ್ರೆ ನಾನೇ ನಮ್ಮ ಅಧ್ಯಾಪಕರ ಹತ್ರ ವಾದ ಮಾಡಿದೆ, ಈ ರೀತಿಯಾಗಿ ಬೋಧಿಸ್ತಾ ಇದ್ದೀರಲ್ಲ, ಇಂಥ ಪಾಠವನ್ನ ಕಲಿತು ನಮ್ಮಲ್ಲಿ ರಾಷ್ಟ್ರಾಭಿಮಾನ ಬರ್ಬೇಕಾದವ್ರು ನಾವೆಲ್ಲ ರಾಷ್ಟ್ರದ ಬಗ್ಗೆ ಅಗೌರವ ತೋರೋ ರೀತಿ ಮಾಡ್ತಾ ಇದ್ದೀರಲ್ಲ ನೀವು ಅಂತ ಹೇಳಿದ್ದೆ. ಅವತ್ತು ನನಗೂ ಮತ್ತು ಅಧ್ಯಾಪಕರಿಗೂ ವಾಗ್ವಾದ ನಡೆದಿತ್ತು. ಆ ನಂತರ ನನಗೆ ಕ್ಲಾಸಲ್ಲಿ ಕೂರಕ್ಕೆ ಆಗಿಲ್ಲ ಅಂತ ಹೇಳಿ ಆ ವಿದ್ಯಾರ್ಥಿ ತನ್ನ ಅಭಿಪ್ರಾಯವನ್ನ ಹಂಚಿಕೊಂಡ ಇವತ್ತು ನಮ್ಮ ಹೋರಾಟದ ನಂತರ. ಹಾಗಾಗಿ ವಿದ್ಯಾರ್ಥಿಗಳ ಮೇಲೆ
ಅಂದ್ರೆ ಮಣಿಕಂಠ ಇನ್ನೊಂದ್ಸತಿ ಹೇಳಿ, ಅಂದ್ರೆ ಈ ರೀತಿ ಪಾಠ ಯಾಕೆ ಮಾಡ್ತಿದ್ದೀರಿ ಅಂತ ಕೇಳಿದ ವಿದ್ಯಾರ್ಥಿಗೂ ಹಾಗೆ ಲೆಕ್ಚರರ್ಗೂ ಜಗಳ ಆಯ್ತು.
ಖಂಡಿತ ಖಂಡಿತ ಲೆಕ್ಚರಿಗೂ ಕೂಡ ವಿದ್ಯಾರ್ಥಿಗೂ ಕೂಡ ಇದೇ ವಾಗ್ವಾದ ನಡೆದು ಆ ಒಂದು ವಿದ್ಯಾರ್ಥಿ ಪ್ರಶ್ನೆ ಮಾಡ್ತಾನೆ, ಇಷ್ಟು ರಾಷ್ಟ್ರದ ವಿರೋಧಿಯಾಗಿರುವಂತಹ ಪಠ್ಯಪುಸ್ತಕವನ್ನ ನಮಗೆ ಬೋಧನೆ ಆಗ್ತಾ ಇದೆಯಲ್ಲ, ಇದು ಸರಿ ಅಂತ ಅಲ್ಲ ಅಂತ ಹೇಳಿ ವಿದ್ಯಾರ್ಥಿ ಆ ಒಂದು ಅಧ್ಯಾಪಕರ ಜೊತೆ ವಾಗ್ವಾದ ಮಾಡ್ತಾನೆ.
ಹ್ಮ್
ಆಮೇಲೆ ಅವ್ನ ತರಗತಿಗೆ ಕೂರೋದಕ್ಕಾಗೋದಿಲ್ಲ. ಆ ವಿದ್ಯಾರ್ಥಿ ಇವತ್ತು ಅಭಿಪ್ರಾಯ ಹಂಚ್ಕೊಂಡ, ನೀವು ಇಂಥ ಒಂದು ಹೋರಾಟವನ್ನು ತಗೊಂಡಿದ್ದೀರಿ, ನನಗೆ ಬಹಳ ಸಂತೋಷ ಆಯ್ತು, ಯಾಕಂದ್ರೆ ಕ್ಲಾಸಲ್ಲಿ ನಾನು ವಾಗ್ವಾದವನ್ನ ಮಾಡಿದ್ದೆ ನನ್ನ ಅಧ್ಯಾಪಕರ ಜೊತೆ, ಇಂಥ ಪಾಠಗಳನ್ನೆಲ್ಲ ಕಲಿಸ್ತಾ ಇದ್ದೀರಲ್ಲ ಅಂತ ಹೇಳಿ ಈ ವಿದ್ಯಾರ್ಥಿ ಹೇಳುವಂತ ಕೆಲಸವನ್ನ ಇವತ್ತು ಮಾಡಿದ್ದಾನೆ.
ಹ್ಮ್
ಹಾಗಾಗಿ ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಇಂತಹ ಒಂದು ವಿಚಾರ ಇದೆಯಲ್ಲ, ಬಹಳಷ್ಟು ಮಟ್ಟದ ಒಂದು ಪರಿಣಾಮವನ್ನ ಬೀರ್ತಾ ಇದೆ. ಇವತ್ತು ದೇಶದ ಬಗ್ಗೆ ಗೌರವ ಕೊಡಬೇಕಾದಂಥ ವಿದ್ಯಾರ್ಥಿಯಲ್ಲಿ ದೇಶದ ಅಭಿಮಾನವೂ ಬರಬಾರದು. ಈ ಪಾಠವನ್ನೊಮ್ಮೆ ಪೂರ್ತಿಯಾಗಿ ಓದಿದ್ರೆ, ನಾನು ಎಲ್ಲೋ ಒಂದ್ ಕಡೆ ಪಾಠ ಓದ್ತಾ ಅನ್ಕೊಳ್ತಾ ಇದ್ದೆ, ಓ ರಾಷ್ಟ್ರೀಯತೆಯ ಬಗ್ಗೆ ಇವರಿಗೇನೋ ವಿರೋಧ ಇದೆ, ಆದ್ರೆ ನಾಡಿನ ಬಗ್ಗೆನಾರು ಅಭಿಮಾನ ಇದೆಯಾ ಅಂತ ಹೇಳಿ ನಾನು ಈ ಪಾಠವನ್ನು ಓದಕ್ ಹೋದೆ. ಆದ್ರೆ ದೇಶದ ಬಗ್ಗೆಯೂ ಅಭಿಮಾನ ಇಲ್ಲ, ನಾಡಿನ ಬಗ್ಗೆಯೂ ಅಭಿಮಾನ ಇಲ್ಲ. ಭುವನೇಶ್ವರಿ ತಾಯಿಯನ್ನ ಕೋಮುವಾದಿ ಅಂತ ಹೇಳಿ ಕರೆದಿದ್ದಾರೆ. ಅದ್ರ ಜೊತೆಗೆ ಲೇಖಕರ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಸಹೋದರ ದೇಶದ ಭಯೋತ್ಪಾದನೆಯನ್ನ ನಾವು ಪ್ರೀತಿಯಿಂದ ಗೆಲ್ಲಬೇಕು ಅಂತ ಹೇಳುವಂತ ಕೆಲಸವನ್ನ ಲೇಖಕರು ಈ ಪಠ್ಯದೊಳಗಡೆ ಮಾಡಿದ್ದಾರೆ. ಅಂದ್ರೆ ಭಯೋತ್ಪಾದನೆಗೂ ಕೂಡ ಈ ಲೇಖಕರ ಬೆಂಬಲ ಇದೆ ಅಂತ ಹೇಳಿ ನಮಗೆ ಈ ಪಠ್ಯದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇವುಗಳೆಲ್ಲ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯಾದ ಒಂದು ಪ್ರಶ್ನೆ.
ಇಲ್ಲ ಮಣಿಕಂಠ, ಸಾರಿ, ನಾನು ಅರುಣ್ ಜೋಶಿ ಸರ್ಗೆ ನೀವು ನನಗೊಂದು ಪ್ರಶ್ನೆಗೆ ಲೀಡ್ ಕೊಟ್ರಿ, thank you Manikanth. ನಾನು ಅರುಣ್ ಜೋಶಿ ಸರ್ನ ಕೇಳ್ತೀನಿ. ಈಗ ನಮ್ಮ ದೇಶದ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಕೊಟ್ಬಿಟ್ಟಿದೆ ಅರುಣ್ ಸರ್. ನಾವು ಲೇಖಕರನ್ನ ಪ್ರಶ್ನೆ ಮಾಡೋ ಹಾಗೆ ಇಲ್ಲ, ಯಾಕಪ್ಪ ಹೀಗೆಲ್ಲ ಬರ್ದಿದ್ಯಾ ಅಂತ ಹೇಳಿ. ಅವರ ವಿಚಾರಧಾರೆಗಳೇನಿದೆ ಪುಸ್ತಕ ರೂಪದಲ್ಲಿ ಅವ್ರು ಬರ್ದಿದ್ದಾರೆ. ಬಟ್ ನನಗಿರೋ ದೊಡ್ಡ ಪ್ರಶ್ನೆ, ಇಂಥ ಒಬ್ಬ ಲೇಖಕರು ಬರೆದಿರುವ ವಿಚಾರಗಳನ್ನ ಯೂನಿವರ್ಸಿಟಿಲಿ ಕಲಿಸಬಹುದು ಅಂತ ನಿರ್ಧಾರ ಮಾಡಿದವರು ಇದ್ದಾರಲ್ಲ ಪುಣ್ಯಾತ್ಮರು, ಅವ್ರು ಯಾರು ಅಂತ ಹೇಳಿ.
ಮೇಡಮ್, ಎರಡು ಪ್ರಶ್ನೆ ಇದೆ ಇದರಲ್ಲಿ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತಂದ್ರೆ ಮನಸ್ಸಿಗೆ ಬಂದದನ್ನ ಮನಸ್ಸಿಗೆ ಬಂದಾಗ ಹೇಳಲಿಕ್ಕೆ ಆಗಲ್ಲ.
ಹ್ಮ್
ಅಭಿವ್ಯಕ್ತಿ ಸ್ವಾತಂತ್ರ್ಯ ರಾಷ್ಟ್ರ ವಿರೋಧಿಯಾಗಿರ್ಬಾರ್ದು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇನ್ನೊಬ್ಬರ ಮಾನಹರಣವನ್ನು ಮಾಡಬಾರ್ದು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೋಮು ಕೋಮುಗಳ ನಡುವೆ ದ್ವೇಷವನ್ನು ತರಬಾರ್ದು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೇರೆಯವ್ರ ಮನಸ್ಸಿಗೆ ನೋವಾಗುವ ರೀತಿ ನಮ್ಮ ಮಾತುಗಳಾಗಬಾರ್ದು. ಇದಕ್ಕೆ ಕೆಲವು ರಿಸ್ಟ್ರಿಕ್ಷನ್ಸ್ ಇವೆ. ಮನಸ್ಸಿಗೆ ಬಂದಾಗ ನಾನು ಏನೋ ಒಂದು ಮಾತಾಡಿ ಕೋಮು ಗಲಭೆ ಹಬ್ಬಿಸ್ತೀನಿ ಅನ್ಲಿಕ್ಕಾಗಲ್ಲ. ಇವತ್ತು ಭಾರತ ಮಾತೆಯನ್ನು ಬೈತಾರೆ, ಆ ಭಾರತ ಮಾತೆಯನ್ನು ಬೈದ್ರೆ ನಾನು ಅಭಿವ್ಯಕ್ತಿ ಸ್ವಾತಂತ್ರ್ಯ ನಾನು ಏನ್ ಬೇಕಾದ್ ಮಾತಾಡ್ಬೋದು ಅನ್ಲಿಕ್ಕಾಗಲ್ಲ. ಇದು ಮೊದಲನೇ ಪಾರ್ಟ್. ಕೆಲವು ಮಟ್ಟಿಗೆ ನಾವು ಹೊರಗಡೆ ಏನೋ ಇವರು ಪೇಪರ್ ನಲ್ಲಿ ಬರೀತಾರೋ, ಆರ್ಟಿಕಲ್ ವೆಬ್ ನಲ್ಲಿ ಬರೀತಾರೋ, ಮತ್ತೊಂದು ಬರೀತಾರೋ ಮಾಡ್ಕೊಂಡು ಹೋದ್ರೆ ಬಹಳ ಜನ ಓದ್ತಾರೆ, ಬಿಡ್ತಾರೆ, ಸುಮ್ಮನೆ ಆಗ್ತಾರೆ, ಒಪ್ಪೋರು ಒಪ್ತಾರೆ, ಬಿಡೋರು ಬಿಡ್ತಾರೆ. ಇನ್ನು ಪಠ್ಯಪುಸ್ತಕದಲ್ಲಿ ಇದು ಬರೋದಂದ್ರೆ it is a government agency, university is a central government UGC under ಬರುವಂತಹದ್ದು, ಸ್ಟೇಟ್ ಗವರ್ಮೆಂಟ್ Education Department ಅಲ್ಲಿ ಬರುವಂತಹದ್ದು. ಮಕ್ಕಳಿಗೆ ಅಲ್ಲಿ ನಾವು ರಾಷ್ಟ್ರದ ಮೇಲೆ ಮೂಲಭೂತ ಕರ್ತವ್ಯ ಮತ್ತು ಹಕ್ಕುಗಳನ್ನು ಬರ್ತದೆ. ರಾಷ್ಟ್ರದಲ್ಲಿ ಸಮಾನತೆ, ನಮ್ಮ ರಾಷ್ಟ್ರದಲ್ಲಿ ಸೋದರತ್ವ, ರಾಷ್ಟ್ರೀಯ ಸಂಕೇತಗಳ ಬಗ್ಗೆ ಗೌರವ ಕಲಿಸುವಂತ ಪಾಠಗಳನ್ನು ನಾವು ಅಲ್ಲಿ ಕಲಿಸ್ಕೊಡ್ಬೇಕು. ಅದನ್ನು ಬಿಟ್ಟು ಇಂಥವನ್ ತರೋದೇನಿದೆಯಲ್ಲ, ಇದು ದೇಶದ್ರೋಹದ ಕೆಲಸನೇ ಆಗ್ತದೆ.
ಹ್ಮ್
ದೇಶದಲ್ಲಿ ಕೋಮು ಹುಟ್ಟಿಸುವಂತ ಕೆಲಸನೇ ಆಗ್ತದೆ. ಇದನ್ನ ತಂದವರು ಅದ್ರ ಇಬ್ಬರು ಇವರಿದ್ದಾರೆ, ಏನು ಸಂಪಾದಕ ಮಂಡಳಿಯವರು, ಅವ್ರು ನೇರ ಹೊಣೆ ಅಂತ ನನ್ನ ಅಭಿಪ್ರಾಯ. ಅವ್ರು ಯಾವುದೇ ಜಾತಿ, ಪಕ್ಷ, ಪಂಥ ಮತ್ತೊಬ್ರು ಇರ್ಲಿ, ಅವರೇ ನೇರ ಹೊಣೆ. ಸಂಪಾದಕ ಮಂಡಳಿಯ ಕೆಲಸ ಅಲ್ವಾ ಇದನ್ನು ಓದೋದು? BOS ಕೆಲಸ ಅಲ್ವಾ ಬೋರ್ಡ್ ಆಫ್ ಸ್ಟಡೀಸ್, ಅಕಾಡೆಮಿಕ್ ಕೌನ್ಸಿಲ್ ಕೆಲಸ ಅಲ್ವಾ ಇದನ್ನು ಅಪ್ರೂವ್ ಮಾಡ್ಬೇಕಾದ್ರೆ ಓದುವಂತದ್ದು? ಇವೆಲ್ಲಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಗವರ್ನರ್ ಮತ್ತು ಇವತ್ತಿನ ಎಜುಕೇಶನ್ ಮಿನಿಸ್ಟರ್ ಯಾವುದೇ ಪಕ್ಷದವರು ಇರಲಿ ಅವ್ರು ಗಮನಿಸಬೇಕು. ಇವುಗಳು 20-50 ವರ್ಷದಿಂದ ಇಟ್ಕೊಂಡಿದ್ದನ್ನು ನಾವು ಇಟ್ಕೊಳ್ಳೋಕ್ ಬೇಕಾಗಿಲ್ಲ. ಅಕಾಡೆಮಿಕ್ ಕೌನ್ಸಿಲ್, ನಾನು ಲಾ university academic council member ಆಗಿದ್ದೆ 10 ವರ್ಷದ ಹಿಂದೆ. ಒಂದು ಟ್ರಂಕ್ನಷ್ಟು ಪುಸ್ತಕಗಳು ಒಂದು ಮೀಟಿಂಗ್ ಬರ್ತಾವ, ಅವ್ನು ಬಹಳ ಜನ ಓದ್ಲಿಕ್ಕೆ ಹೋಗಲ್ಲ. ಇವತ್ತು ಯಾವ್ದು ಓದ್ಬೇಕು, ಯಾವ್ದು ಬಿಡ್ಬೇಕು, ಮೀಟಿಂಗ್ ಯಾವ ರೀತಿ ತಗೋಬೇಕು, ಇವು ಕೆಲವು ಬದಲಾವಣೆಗಳು ವಿಶ್ವವಿದ್ಯಾಲಯ ಆಡಳಿತದಲ್ಲಿ ಆಗ್ಬೇಕಾಗಿದೆ. ಮತ್ತು ಯಾರು ಸಮಾಜದ ಬಗ್ಗೆ, ದೇಶದ ಬಗ್ಗೆ ಪ್ರೀತಿ ಪ್ರೇಮವನ್ನು ಇಟ್ಟುಕೊಂಡಿದ್ದಾರೆ, ಭಕ್ತಿಯನ್ನು ಇಟ್ಟುಕೊಂಡಿದ್ದಾರೆ ಅಂತ ಕೆಲವು ನಾನ್ ಪೊಲಿಟಿಕಲ್ ಮತ್ತು ವಿಶ್ವವಿದ್ಯಾಲಯದ ಆಡಳಿತದಲ್ಲಿ ಇಲ್ಲದೇ ಇರುವವರು ಕೂಡ ಇಂಥವುಗಳ ಮೇಲೆ ಗಮನ ಇಟ್ಟು ಆಡಳಿತದಲ್ಲಿರುವವರು ಅವರ ಗಮನವನ್ನು ಸೆಳೆದು ಇವುಗಳನ್ನ ಕರೆಕ್ಟ್ ಮಾಡೋ ಪ್ರಯತ್ನವನ್ನು ಮಾಡಬೇಕು. ಆವಾಗ ಒಳ್ಳೆ ಶಿಕ್ಷಣ ಸ್ವಲ್ಪ ಮಟ್ಟಿಗೆ ಅದು.
ಅಂದ್ರೆ ಈಗ ಅರುಣ್ ಜೋಶಿ ಸರ್ ತಮ್ಮ ಗಮನಕ್ಕೆ ಬಂತು, ವಿದ್ಯಾರ್ಥಿಗಳು ಕೆಲವರು ತಮ್ಮ ಗಮನಕ್ಕೆ ತಂದ್ರು, ತಾವು ಪ್ರತಿಭಟಿಸಿದ್ರಿ, ಇದನ್ನೇನೋ ಪಠ್ಯದಿಂದ ಕೈ ಬಿಡೋ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಇಂಥದ್ದು ಇನ್ ಯಾವ್ಯಾವ ಯೂನಿವರ್ಸಿಟಿಲಿ, ಯಾವ್ಯಾವ ಶಾಲೆಗಳಲ್ಲಿ, ಯಾವ್ಯಾವ ಪಠ್ಯದ ರೂಪದಲ್ಲಿ ಅಥವಾ ಉಪನ್ಯಾಸಕರ ಏನು ವಿದ್ಯಾರ್ಥಿಗಳಿಗೆ ಕೊಡೋ ಬೋಧನೆ ಸ್ವರೂಪದಲ್ಲಿ ಎಲ್ಲೆಲ್ಲಿ ಬರ್ತಿದೆ, ಇದನ್ನು ಕಂಡುಹಿಡಿಯೋರು ಯಾರು? ಪರಿಷ್ಕರಣೆ ಅನ್ನೋದಾಗಬೇಕು ಅನ್ನೋದು ನಿಜ, ಬಟ್ ಯಾರು ಮಾಡೋರು, ಹೇಗೆ ಮಾಡಬೇಕು? ಬಹಳ ಡೀಪ್ ಇದೆಯಾ ಈ ಸಮಸ್ಯೆ ಅಂತೇಳಿ ಒಂದು ಚಿಕ್ಕ ಬ್ರೇಕ್ ಹೋಗೋ ಸಮಯ. ಬ್ರೇಕಿಂದ ಬಂದ ಮೇಲೆ ಇದೇ ವಿಚಾರವಾಗಿ ಕೇವಲ ಪಠ್ಯ ಕೈ ಬಿಟ್ರೆ ಆಗೋಯ್ತಾ? ಇಂಥದ್ದೊಂದು ಪಠ್ಯವನ್ನ ತರುವ ಪ್ರಯತ್ನ ಮಾಡಿದ್ರಲ್ಲ, ಅವ್ರ ವಿರುದ್ಧ ಕ್ರಮ ಬೇಡವಾ? ಈ ನಿಟ್ಟಿನಲ್ಲಿ ಪ್ರಶ್ನೆ ಕೇಳೋಣ ಬ್ರೇಕ್ ಆದ್ಮೇಲೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು ಒಂದ್ ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಬೇರೆಲ್ಲ ಮಸಾಲೆಗಳಿಗೆ ಹೇಳಿ ಗುಡ್ ಬೈ. ನಾಲಿಗೆ ಚಪ್ಪರಿಸುವಂತ ರುಚಿ ಕೊಡೋ ನಮ್ಮ ವಿಂಡ್ ಫ್ಲೇವರ್ ಚಿಕನ್ ಮಸಾಲಾಗೆ ಹೇಳಿ ಹಾಯ್ ಹಾಯ್. ಅಮೆಜಾನ್ ಮತ್ತು ಎಲ್ಲಾ ಶಾಪ್ಗಳಲ್ಲಿಯೂ ಲಭ್ಯ.
500ಕ್ಕೂ ಹೆಚ್ಚು ವೆರೈಟಿಗಳು, natural stones, finest installation and perfect fitting.
India's best choice, Shri Kalabhairaveshwara Granites and Marbles.
ನಿಸರ್ಗದೊಡನೆ ನಿಸರ್ಗವಾಗಿ, ಮೃದುವಾಗಿ, ಹಿತವಾಗಿ. Ramraj bamboo cotton white shirts.
ಮೃದುವಾಗಿ ಹಿತವಾಗಿ ultimate upgrade.
Ramraj bamboo cotton white shirts, ಇದು ನ್ಯಾಚುರಲ್ ವೈಟ್ ಶರ್ಟ್ಸ್.
ಜಾಯಿಂಟ್ ಪೇನ್ಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ಸ್ನ ಅಮೇಸಿಂಗ್ ರಿಸಲ್ಟ್ ಎಲ್ರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಹಳೆಯ ಮತ್ತು ಹೆಚ್ಚಿನ ನೋವಿಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ ಜೊತೆ ಜೊತೆಗೆ ಡಾಕ್ಟರ್ ಆರ್ಥೋ ಕ್ಯಾಪ್ಸೂಲ್ ಅನ್ನು ಸಹ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತ? ಇದೇನು ಟೆಂಪರರಿ ಪೇನ್ ಕಿಲ್ಲರ್ ಅಲ್ಲ, ಆಯುರ್ವೇದಿಕ್ ಔಷಧ.
ಋಣಾತ್ಮಕ ದೋಷಗಳು ದೂರವಾಗಿ ಧನಾತ್ಮಕ ಶಕ್ತಿಯ ಪ್ರಭಾವ ಮನೆಯಲ್ಲಿ ಪಸರಿಸುತ್ತದೆ. ವಿನಾಯಕ ಅಗರಬತ್ತಿ ಭಕ್ತಿಗೆ ಹಾಗೂ ಶ್ರದ್ಧೆಗೆ.
ಏಜೆಂಟ್, ಈಗ ಯಾವುದೇ ಸ್ಥಳ ಸೇಫ್ ಅಲ್ಲ.
ಒಂದು ಸ್ಥಳ ಇದೆ, ಸೇಫ್ ಹೌಸ್, ಗ್ರಾಫಿನ್ ಸೇಫ್.
ಹೊಸ ಅಲ್ಟಿಮಾ ಪ್ರೊಟೆಕ್ಟ್ನಲ್ಲಿದೆ ಗ್ರಾಫಿನ್ನ ಲ್ಯಾಮಿನೇಷನ್. ಚಡಿಮಳೆ, ಧೂಳು ಮತ್ತು ಬಿಸಿಲಿನಿಂದ ಸಖತ್ ಸುರಕ್ಷೆ. Asian Paints Ultima Protect.
Hi Mrs Kumar.
Duplicate.
ನಿಮ್ಮ ಟಾಯ್ಲೆಟ್ ನಲ್ಲಿಯೂ ಡೂಪ್ಲಿಕೇಟ್ ಇದೆ.
ಆದ್ರೆ 1+1 ಆಫರ್
ಈಗ ಆಗುತ್ತದೆಯೇ? ಅಗ್ಗದ 1+1 ಟಾಯ್ಲೆಟ್ ಕ್ಲೀನರ್ಗಳ ಖರೀದಿ ದುಬಾರಿಯಾಗಲಿದೆ. ಏಕೆಂದ್ರೆ ನೀವು ಹೆಚ್ಚು ಬಳಸಿದ್ರೆ ಹೆಚ್ಚು ಬೇಕು. ಹಾಗೂ ಹೊಸ ಬೆಸ್ಟ್ ಎವರ್ ಹಾರ್ಪಿಕ್ ನ ಹೊಸ ಫಾರ್ಮುಲಾವನ್ನು ಕಡಿಮೆ ಬಳಸಿದ್ರೂ ಅದು ಹೆಚ್ಚು ಸಮಯ ನಡೆಯುತ್ತದೆ ಮತ್ತು ಈಗ ಅದು ಇನ್ನಷ್ಟು ಸುಗಂಧ ಭರಿತವಾಗಿದೆ. ಈಗ ಇದನ್ನು ಟ್ರೈ ಮಾಡಿಲ್ವಾ?
ಹಾಗಾದ್ರೆ ನೀವು ಏನು ಮಾಡಿದ್ದೀರಿ?
ಕಲರ್ಸ್ ಕನ್ನಡ ನಿಮ್ಮ ಜೊತೆ ಅನುಬಂಧ ಬೆಳೆಸೋದಕ್ಕೆ ತರ್ತಾ ಇದೆ ಎರಡು ಹೊಸ ಕತೆಗಳು. ಒಂದು ಡಿವೋರ್ಸ್ ಲಾಯರ್ ವಧುವಿನ ಮದುವೆ ಕತೆ.
ನನ್ನ ಡಿವೋರ್ಸ್ ಕೇಸ್.
ಇನ್ನೊಂದು ಡೈವೋರ್ಸ್ ಆಗೋಕೆ ಅಂತಾನೆ ಜೋಡಿ ಆಗ್ತಾ ಇರೋ ಮದುವೆ ಕತೆ.
ನೀನ್ ನನ್ನ ಗಂಡನಾಗಿ ಆಕ್ಟ್ ಮಾಡೋ ಕೆಲಸ ಮಾಡಬೇಕು.
ಇದೇ ಸೋಮವಾರದಿಂದ ವಧು ರಾತ್ರಿ 9:30ಕ್ಕೆ, ಯಜಮಾನ ರಾತ್ರಿ 10ಕ್ಕೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ.
ಕರ್ನಾಟಕ ವಿವಿ ಮಾಡಿರುವ ಎಡವಟ್ಟಿನ ಬಗ್ಗೆ ಮಾತನಾಡ್ತಾ ಇದ್ವಿ. ನಮ್ಮ ಜೊತೆ ಹಿರಿಯ ನ್ಯಾಯವಾದಿಗಳಾದ ಅರುಣ್ ಜೋಶಿ ಅವರಿದ್ರು, ಹಾಗೆ ವಿದ್ಯಾರ್ಥಿ ಸಂಘಟನೆಯಿಂದ ಮಣಿಕಂಠ್ ಹಾಗೆ ಅರುಣ್ ಅಮರ್ಗೋಲ್ ಅವರಿದ್ದಾರೆ. ಅರುಣ್ ಅಮರ್ಗೋಲ್ ಅವರೇ, ನನ್ನ ಧ್ವನಿ ತಲುಪ್ತಾ ಇದ್ರೆ ನೋಡಿ, ಇವಾಗ ಪಠ್ಯದಿಂದ ಕೈ ಬಿಟ್ಟರು ಸರಿ, ಈಗ ಇದನ್ನ ಪಠ್ಯದಲ್ಲಿ ತರಬೇಕು ಅಂತ ಹೇಳಿ ಇದ್ದವರ ಮನಸ್ಥಿತಿ ಇದೆಯಲ್ಲ, ಅದಕ್ಕೇನು ಶಿಕ್ಷೆ ಅನ್ನೋದಿಲ್ವಾ? ಅದನ್ನ ಯಾರು ಪ್ರಶ್ನೆ ಮಾಡೋರಿಲ್ವಾ ಅಂತ ಹೇಳಿ ಕೇವಲ textbook ಇಂದ ಇದನ್ನ ಆಚೆ ಇಟ್ಬಿಟ್ರೆ ಮುಗಿದು ಹೋಯ್ತಾ ಅಂತ.
ಮೇಡಮ್, ಏನಿದು ಪಠ್ಯ ಪರಿಷ್ಕರಣೆ ಮಾಡಿದ ಏನು ಸಮಿತಿ ಸದಸ್ಯರಿದ್ದಾರೆ, ಅವರು ಈ ಸರ್ಕಾರಗಳು ಬದಲಾದಂಗೆ ಅವರ ಮನಸ್ಥಿತಿಗಳು, ಏನು ಸರ್ಕಾರಿ ನೌಕರರಿರ್ತಾರೆ, ಸರ್ಕಾರಗಳು ಬದಲಾದಂಗೆ ಶಿಕ್ಷಕರ ಮನಸ್ಥಿತಿಗಳು ಬದಲಾವಣೆ ಆಗ್ತವೆ. ಈಗೇನೆಂದರೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಅತ್ಯುತ್ತಮ ಪ್ರಶಸ್ತಿ ಪುರಸ್ಕೃತರು ಅಂಥೇಳಿ ಈ ಸರ್ಕಾರವನ್ನು ಮೆಚ್ಚಿಸುವ ಕ್ರಮಗಳನ್ನ ಕುರಿತು ಅವರು ಒಂದು ಸರ್ಕಾರದ ಪರವಾಗಿ ಲೇಖನಗಳನ್ನು ಬರೆಯಲು ಈ ಸರ್ಕಾರಿ ನೌಕರರು ಮುಂದಾಗ್ತಾರೆ. ಮತ್ತು ಇವತ್ತು ಬೆಳಗ್ಗೆಯಿಂದ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಮತ್ತು ಪ್ರತಿಭಟನೆಯಿಂದ ನಾವು ಮಧ್ಯಾಹ್ನ ವಿಷಯವರು ಬಂದಿದ್ದರು, ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿದ ಮೇಲೆ ಒಂದು ನಮ್ಗೆ ಭರವಸೆ ಕೊಟ್ಟಿದ್ರು, ಇದ್ರ ಬಗ್ಗೆ ನಾವು ಕಠಿಣವಾಗಿ ಕ್ರಮ ಆ್ಯಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರೆ. ಈಗ ನಾವು ಆಗಲೇ ನಮ್ಗೆ ಒಂದು ಸಮಯ ಕೇಳಿದ್ದಾರೆ ಏನಂತ ಹೇಳಿ, ನಮಗೆ ನಾಳೆ ಬೆಳಗ್ಗೆ 11 ಗಂಟೆ ಮಟ್ಟ ಟೈಮ್ ಕೊಡ್ರಿ, ಇಲ್ಕಂದ್ರೆ ನಾವು ಆ್ಯಕ್ಷನ್ ತೊಗೋತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅಕಸ್ಮಾತ್ ಈಗೇನು ಸಂಪಾದಕರಿದ್ದಾರೆ ಇವರ ತಲೆದಂಡ ಆಗ್ಬೇಕು, ಇಲ್ಲದ್ರೆ ವಿದ್ಯಾರ್ಥಿ ಪರಿಷತ್ ಕೂಡಲೇ ಒಂದು ಹೋರಾಟ ಮಾಡ್ತೀನಿ ಅಂತ ನಾ ಈ ಮೂಲಕ ವಿನಂತಿ ಮಾಡ್ತೀನಿ.
ಈಗಾಗಲೇ ಮೇಡಮ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಒಂದು ಬೇಡಿಕೆಯಲ್ಲಿ ನಾವು ಇಟ್ಟಿದ್ದೇವೆ, ಇವರನ್ನ ಕೂಡಲೇ ಅಮಾನತಿನಲ್ಲಿಡಬೇಕು, ಅಮಾನತಿನಲ್ಲಿಟ್ಟು ತನಿಖೆಯನ್ನ ಮಾಡಬೇಕು ಅಂತ ಹೇಳಿದ್ದೇವೆ.
ಹಾ ಹ್ಮ್
ಇವತ್ತು ಸರಣಿ ಮೀಟಿಂಗ್ಗಳನ್ನ ವಿಶ್ವವಿದ್ಯಾನಿಲಯ ಮಾಡಿದೆ, ಸಿಂಡಿಕೇಟ್ ಮೀಟಿಂಗ್ಗಳನ್ನ ಮಾಡಿದೆ.
ಹ್ಮ್
ಆದ್ರೆ ನಮಗೆಲ್ಲೋ ಒಂದ್ ಕಡೆ ಮೇಲ್ನೋಟಕ್ಕೆ ಕಾಣಿಸ್ತಿರುವಂಥದ್ದು ಸಿಂಡಿಕೇಟ್ ಸಭೆಯ ಒಳಗಡೆ ಈ ವ್ಯಕ್ತಿಗಳನ್ನ ಉಳಿಸುವ ನಿಟ್ಟಿನಲ್ಲಿ ಒಂದಷ್ಟು ಜನ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ.
ಕರೆಕ್ಟ್ ಕರೆಕ್ಟ್. ಹೀಗಾಗಿ ಹೀಗೆ ಹೀಗಾಗೇನೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಲಿಕ್ಕೂ ಕೂಡ ಅರುಣ್ ಜೋಶಿ ಸರ್ ತರದವರು ಸಿದ್ಧರಿರೋದು.
ಲೇಖನವನ್ನ ವಾಪಸ್
ನೀವೇ ನನಗೆ ಇವತ್ತಿನ ಈ ಚರ್ಚೆಗೆ ಸಮಯ ಇದ್ದದಷ್ಟೇ. ಧನ್ಯವಾದ ಮೂರು ಜನಕ್ಕೂ ಕೂಡ. ನಮ್ಮ ಮೂಲಭೂತ ಪ್ರಶ್ನೆ ಇಷ್ಟೇನೆ, ಮಕ್ಕಳು ಅದರಲ್ಲೂ ಡಿಗ್ರಿ ಅಂತ ಸ್ಥಾನಕ್ಕೆ ಬಂದಿರುವಂತಹ ವಿದ್ಯಾರ್ಥಿಗಳು, ಮುಂದಿನ ಭಾರತದ ಪ್ರಜೆಗಳು, ಅವರ ಮನಸ್ಥಿತಿಗಳು ಯಾವ ರೀತಿ ರೂಪುಗೊಳ್ಳುತ್ತೆ ಅನ್ನೋದು, ಅವ್ರು ಯಾವ ರೀತಿಯಾದ ಪಠ್ಯಕ್ಕೆ ತಮ್ಮನ್ನು ತಾವು ತೆರೆದುಕೊಳ್ತಾರೆ ಯೂನಿವರ್ಸಿಟಿಗಳಲ್ಲಿ ಅನ್ನೋದ್ರ ಮೇಲೆ ಬಹಳ ಅವಲಂಬಿತವಾಗಿರುತ್ತೆ. ಅಂಥ ಜ್ಞಾನ ದೇಗುಲಗಳಲ್ಲೇ ಇಂಥ ಎಡವಟ್ಟುಗಳಾಗ್ಬಿಟ್ರೆ, ರಾಷ್ಟ್ರೀಯತೆ, ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಇದ್ರ ಬಗ್ಗೆನೇ ಪ್ರಶ್ನೆಗಳು ಹೇಳುವಂತ ಆಗ್ಬಿಟ್ರೆ ಮುಂದೆ ಭಾರತ, ಭಾರತೀಯತೆ ಈ ಪದಗಳಿಗೆ ಅರ್ಥ ಉಳಿಯತ್ತಾ ಅಂತ ಹೇಳಿ ಈ ವಿದ್ಯಾರ್ಥಿ ಸಂಘಟನೆ ಹಾಗೆ ಅರುಣ್ ಜೋಶಿ ಸರ್ ಏನು ಅಪೇಕ್ಷೆ ಮಾಡ್ತಿದ್ದಾರೆ, ಕೇವಲ ಪಠ್ಯದಿಂದ ದೂರ ಇಡೋದು ಮಾತ್ರವಲ್ಲ, ಇಂಥ ಮನಸ್ಥಿತಿ ಇರುವವರು ಯೂನಿವರ್ಸಿಟಿ ಆವರಣದಲ್ಲಿ ಇರಬಾರ್ದು, ಅವ್ರ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ. ಹಾಗಾಗತ್ತಾ ಕಾದ್ ನೋಡೋಣ. Republic Kannada ಕೂಡ ಈ ಸುದ್ದಿಯನ್ನ ನಿರಂತರವಾಗಿ ಫಾಲೋ ಅಪ್ ಮಾಡ್ತಾ ಇರುತ್ತೆ. ಇದು ಇವತ್ತಿನ Mahabharata ಕಾರ್ಯಕ್ರಮ. ಈಗೊಂದು ಕ್ವಿಕ್ ಬ್ರೇಕ್ ಆದ ನಂತರ ಎಕ್ಸ್ರೇ ಕಾರ್ಯಕ್ರಮ ಪ್ರಸಾರವಾಗುತ್ತೆ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. This show is co-powered by Nippon India Mutual Fund.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು ಒಂದ್ ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಅದ್ಭುತ ರುಚಿಗೆ ಅತ್ಯದ್ಭುತ ಮಸಾಲೆ, ಅದುವೇ ನಮ್ಮ ವಿನ್ ಫ್ಲವರ್ ಪ್ರಾಡಕ್ಟ್ಸ್ ನವರ chilli powder.
Good price, better designs and best service. ಇನ್ನು ಬದಲಾಗಿ ಆರ್ಡಿನರಿಯಿಂದ ಎಕ್ಸ್ಟ್ರಾರ್ಡಿನರಿಗೆ.
Best choice.